ಸರ್, ಈ ಸಲ ಬಿಗ್ ಬಾಸ್ ಶುರು ಆಗ್ತಿದೆ, ಯಾರು ಕಂಟೆಸ್ಟೆಂಟ್ ಆಗಿ ಹೋದ್ರೆ ಚೆನ್ನಾಗಿರುತ್ತೆ?
ನಾವೇ ಹೋಗ್ಬೇಕು.
ಕ್ರಿಕೆಟರ್ಸ್ನ ಬಿಟ್ಟರೆ ಇನ್ನೂ ಚೆನ್ನಾಗಿ ಓಡುತ್ತೆ ಬಿಗ್ ಬಾಸ್.
ಹುಚ್ಚ ವೆಂಕಟ್.
ಪ್ರಥಮ್.
ಡ್ರೈವರ್ಸ್ಗಳು, ಕೂಲಿ ಕಾರ್ಮಿಕರು.
ನಮ್ಮನು.
ಸರ್, ಈ ಸಲ ಬಿಗ್ ಬಾಸ್ ಶುರು ಆಗ್ತಿದೆ ಇನ್ನೇನು ಸದ್ಯದಲ್ಲ, ನಾನು ಯಾರು ಕಂಟೆಸ್ಟೆಂಟ್ ಆಗಿ ಹೋಗಬೇಕು ಅಂತ ಅನ್ಸುತ್ತೆ ಸರ್? ಪಾರ್ಟಿಸಿಪೇಟ್ ಮಾಡೋಕ್ಕೆ ಯಾರು ಹೋದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ?
ನಾವೇ ಹೋಗ್ಬೇಕು. ಯಾಕೆ ಡ್ರೈವರ್ ಹೋಗ್ಬಾರ್ದಾ? ಕೂಲಿ ಕೆಲಸ ಮಾಡೋರು ಹೋಗ್ಬಾರ್ದಾ? ಹೋಟ್ಲಲ್ಲಿ ಪಾತ್ರೆ ತೊಳೆಯೋನು ಹೋಗ್ಬಾರ್ದಾ? ಎಲ್ಲರೂ ಹೋಗ್ಬೇಕು. ಹಂಗೆ ನಾವೇ ಹೋಗ್ಬೇಕು, ಸಾಮಾನ್ಯ ಪ್ರಜೆಗಳೇ ಹೋಗ್ಬೇಕು ಅಷ್ಟೇ. ಅವ್ರು ಇವರೇ ಅಂತ ಸೆಲೆಬ್ರಿಟಿ ಅಂತ ನಾವೇ ದೊಡ್ಡ ಸೆಲೆಬ್ರಿಟಿಗಳೇ ತಾನೆ. ಹಂಗಾಗಿ
ಬಿಗ್ ಬಾಸ್ ಟೀಮ್ನವರೇ, ಇಲ್ಲೂ ಒಬ್ಬ ಕಂಟೆಸ್ಟೆಂಟ್ ರೆಡಿ ಇದ್ದಾರೆ, ಬಂತು ಅಂದರೆ ಪಕ್ಕ ಟೈಟಲ್ ವಿನ್ ಆಗೋ ಥರ ಇದ್ದೀರಾ?
ಹೌದು ಹೌದು, ಖಂಡಿತವಾಗ್ಲು. ಯಾಕೆ ನಾವು ವಿನ್ ಆಗ್ಬಾರ್ದಾ? ಜನಗಳು ನಾವು ಜನ, ಸಾಮಾನ್ಯ ಜನ ಏನೇ, ನಾವೇ ಹೋಗಿ ವಿನ್ ಆಗ್ಬೇಕು.
ನಂಗೆ ಶೈನ್ ಶೆಟ್ಟಿ ಸೀಸನ್ ಇಷ್ಟ ಆಗಿತ್ತು. ಪ್ರಾಬಬ್ಲಿ ಶೈನ್ ಶೆಟ್ಟಿ ತಿರ್ಗಾ ಬಂದರೆ ಫನ್ ಆಗಿರುತ್ತೆ ಅನ್ಸುತ್ತೆ.
So Shine Shetty sir re entry ಕೇಳ್ತಾ ಇದ್ದಾರೆ ಅಭಿಮಾನಿಗಳು.
ಆಬ್ವಿಯಸ್ಲಿ ಶೈನ್ ಶೆಟ್ಟಿ.
ಮಾಡಲಿಕ್ಕೆ ಅವರ ಅರ್ಹತೆ ಇದನ್ನು ಹುಡುಕಬೇಕು. ಯಾವುದೋ ಒಂದು ಚಿತ್ರರಂಗದಲ್ಲಿದ್ದವ್ರನ್ನ ಮತ್ತೆಲ್ಲೋ ಒಂದು ಇದು ಮಾಡಿದವ್ರನ್ನಲ್ಲ, ಬಡವ ಒಂದು ಶಾಲೆಗಳಿರ್ಬೋದು, ಅನಾಥ ಆಶ್ರಮಗಳಲ್ಲಿರ್ಬೋದು, ಅಲ್ಲಿ ನೋಡ್ಕೊಂತ ಕೆಲವಷ್ಟು ಜನ ಬುದ್ಧಿವಂತರಿದ್ದಾರೆ, ಇಲ್ಲ ಅಂತಿಲ್ಲ, ಅಂಥವ್ರನ್ನ ಗುಡಿಸಬೇಕು.
ಯಾರ್ದಾದ್ರು ಉದಾಹರಣೆ ಕೊಡ್ಬೋದಾ?
ಉದಾಹರಣೆ ಅಂತ ಹೇಳಿದ್ರೆ, ಈಗ ಸಮಾಜದಲ್ಲಿ ಇವತ್ತು ಬೆಂಗಳೂರು ಅಂತ ಸಿಟಿಗಿಂತಲೂ ಜಿಲ್ಲಾ ಮಟ್ಟದಲ್ಲೋ ತಾಲೂಕು ಮಟ್ಟದಲ್ಲೋ ಹೋಗಬೇಕು, ಸಿಗ್ತಾರೆ, ಸಿಗ್ತೇ ಇದ್ದಿದ್ದೇನಲ್ಲ.
ನಮಗೆ ಹತ್ರಲ್ಲೆಲ್ಲ ಫೇಕ್ ಅಂತ ಅನಿಸುತ್ತೆ. ಇವಾಗ ಅವರೇ ಎಲ್ಲ ಡಿಸೈಡ್ ಮಾಡಿರ್ತಾರೆ, ಇಂಥ ಹಿಂಗೆ ಆಗಬೇಕು, ಈ ಥರ ಮಾಡಬೇಕು. ಆಲ್ಮೋಸ್ಟು ಅಲ್ಲಿ ಯಾವ ರಿಯಲಿ ಎಲ್ಲ ಎಲ್ಲ ಮುಂಚೆಗೆ ಹೇಳಿರ್ತಾರೆ, ಎಲ್ಲ ಏನೇನು ಮಾಡಬೇಕು ಏನೇನಂತ ಎಲ್ಲ ಮುಂಚೆಗೆ ಎಲ್ಲ ಹೇಳ್ಕೊಟ್ಟಿರ್ತಾರೆ ಅಂತ ನನ್ನ ಅಭಿಪ್ರಾಯ ಅಷ್ಟೇ.
ನಿಮಗೆ ಅದೇ ಡ್ರೈವರ್ಸ್ಗಳೇ ಹೋಗ್ಬೇಕು, ಡ್ರೈವರ್ಸ್ಗಳು, ಕೂಲಿ ಕಾರ್ಮಿಕರು, ಬಡವರು ಅವರೇ ಹೋದ್ರೆ ಚೆನ್ನಾಗಿ. ಹಾಂ, ಎಲ್ಲ ಸೆಲೆಬ್ರಿಟಿಗಳೆಲ್ಲ ಹೋದ್ರೆ ಅವರೆಲ್ಲ ನೇಮು ಪ್ರೇಮ ಇರುತ್ತೆ, ಅವ್ರನ್ನ ಹೆಂಗಂದ್ರೆ ನೋಡೇ ನೋಡ್ತಾರೆ. ಈಗೇನು ಇಲ್ದಾರು ಹೋಗ್ಬಿಟ್ಟು ಏನೋ ಒಂದು ಮಾಡಿದ್ರೆ ಅದೊಂದು ಅಚ್ಚು ಆಗುತ್ತಲ್ಲ.
ನಾನೊಂದು ಡ್ರೈವರಾಗಿ ಒಂದು ಎಷ್ಟೋ ಜನ ಟ್ಯಾಕ್ಸಿ ಡ್ರೈವರ್ಗಳು ಹೈಲೈಟ್ ಆಗಿರ್ತಾರೆ ಓಡಾಡ ಅಂಥ ಬಡ ಜನಗಳಿಗೆ ಚಾನ್ಸ್ ಕೊಟ್ಟರೆ ಅವರೊಂದು ಮುಂದೆ ಬರ್ಬೋದು.
ಸಾಮಾನ್ಯ ಜನ ಹೋಗ್ಬೇಕು, ಅವ್ರ ಪ್ರತಿಭೆಗೆ ಒಂದು ಅವಕಾಶ ಸಿಗುತ್ತೆ.
ಸಾಮಾನ್ಯ ಜನ ಹೋಗಿ ಅವ್ರವರೇ ಹೈಲೈಟ್ ಆಗಿರೋರು ಹೋಗೋದು ಬೇಡ. ಕರ್ನಾಟಕದಲ್ಲಿದ್ದವರು ಎಲ್ಲರೂ ಒಂದೊಂದು ಆಗಿ ಇದು ಏನಂತಾರೆ, ಹುಬ್ಳಿನಲ್ಲೆಲ್ಲ ಅಂತಾರಲ್ಲ ಗಂಟು ಮೆಟ್ಟಿದ ನಾಡು ಅಂತ, ಕರ್ನಾಟಕದಲ್ಲಿರೋರು ಅಷ್ಟೇ ಪುಣ್ಯ ಮಾಡಿರೋರು ಎಲ್ಲರೂ. ಅರ್ಥನ ಎಲ್ರಿಗೂ ಚಾನ್ಸ್ ಸಿಗಲಿ ಅಂತ ನಾನು ಕೇಳ್ಕೊಳ್ಳೋದು ಅಷ್ಟೇ.
ಪ್ರಥಮ್.
ಏನು ರೀಸನ್?
ಅವ್ರು ತುಂಬ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಅವ್ರಿಗೆ ಏನು ಅನ್ಸಿದ್ದು ಹೇಳ್ತಾರೆ. ಸ್ವಲ್ಪ ಟೈಮ್ಗೆ ಒಬ್ಬೊಬ್ರಿಗೆ ಅದು ಅಫೆನ್ಸಿವ್ ಅನ್ಸ್ಬೋದು, ಇಲ್ಲ ಇರಿಟೇಷನ್ ಅನ್ಸ್ಬೋದು maybe, but overall it's for people ಅಂದರೆ ಎಂಟರ್ಟೈನ್ಮೆಂಟ್ ಇಂಪಾರ್ಟೆಂಟ್ ಅಲ್ವಾ. ಆಮೇಲೆ ಅವರು ಸ್ಟ್ರೇಟಾಗಿ ಹೇಳ್ತಾರೆ, ಒಂದೊಂದು ಸರಿ it's good, it's a bad, but yeah, I think Pratham ಅಷ್ಟೇ.
Some of the famous YouTubers can come make a difference. They can make a difference.
So thanks a lot for endorsing us actually. <laughs> Even I am an YouTuber, so it will be a big motivation for me.
ನಮ್ಮ ಮನು.
ಯಾರು ಅವರು ಮನು? ನಿಮ್ಮ ಮನೋರ್ ಬಗ್ಗೆ ಒಂದ್ ಸ್ವಲ್ಪ ಹೇಳಿ. ಯಾಕೆ ಅವ್ರು ಬಿಗ್ ಬಾಸ್ಗೆ ಹೋಗ್ಬೇಕು ನಿಮ್ಮ ಮನೋರು?
ಅವರು ಎಂಟರ್ಟೈನ್ ಚೆನ್ನಾಗಿ ಮಾಡ್ತಾರೆ, ಅದಕ್ಕೆ.
ಯಾವ ರೀತಿ?
ಕಾಮಿಡಿಯಲ್ಲಿ.
ಬೇರೆ ಟ್ರೋಲ್ ಎಲ್ಲ ಜಾಸ್ತಿ ಅವರೇ ಮಾಡೋದು.
ಹುಚ್ಚ ವೆಂಕಟ್ ಹೋಗ್ಬೇಕು. ಕಾಮಿಡಿ ತುಂಬ ಇರುತ್ತೆ. ನಾವು ಟಿವಿ ನೋಡೋದೇ ಎಂಟರ್ಟೈನ್ಮೆಂಟ್ಗೋಸ್ಕರ. ಸೊ ಹುಚ್ಚ ವೆಂಕಟ್ ಹೋಗಬೇಕು. ತುಂಬ ಜಗಳ ಇರುತ್ತೆ, ಫೈಟ್ಸ್ ಇರುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ಪ್ರಥಮ್ ಹೋಗಬೇಕು. ತುಂಬ ಕ್ರೇಜಿಯಾಗಿರುತ್ತೆ ಬಿಗ್ ಬಾಸ್ ನೋಡೋಕ್ಕೆ. ಬೋರಿಂಗ್ ಆಗಿದ್ರೆ ಯಾರು ನೋಡ್ತಾರೆ? ಸೊ ಚೆನ್ನಾಗಿರುತ್ತೆ ಅಂತ.
ವರ್ತೂರ್ ಸಂತೋಷ ಮತ್ತೆ ಹೋಗ್ಬೇಕು, ಈ ಸತಿ ಗೆಲ್ಲೇಬೇಕು.
ವರ್ತೂರ್ ಸಂತೋಷ.
ಕ್ರಿಕೆಟರ್ಸ್ನ ಬಿಟ್ಟರೆ ಇನ್ನೂ ಚೆನ್ನಾಗಿ ಓಡುತ್ತೆ ಬಿಗ್ ಬಾಸ್ ಅಂತ.
ಯಾರು ಬಂದ್ರು ಕ್ರಿಕೆಟರ್?
ಕ್ರಿಕೆಟಲ್ಲಿ RCB ಅವ್ರು ಎಲ್ಲರೂ ಬಂದರೆ ಇನ್ನೂ ಫುಲ್ ಹಿಟ್ ಆಗುತ್ತೆ.
RCB 11 ಜನನೂ ಜೊತೆಗೆ ಇಲ್ಲಿ ಬಿಗ್ ಬಾಸ್ ಮನೆಗೆ ಬರಬೇಕು.
ಹಾಂ.
ಏನಾಗುತ್ತೆ RCB ಟೀಮ್ನವ್ರು ಬಿಗ್ ಬಾಸ್?
ಒಂಥರ
ಬೆಂಕಿ ಕಿಚ್ಚು.
ನೆಕ್ಸ್ಟ್ ಸಲ ಕಪ್ ನಮ್ಮದೇ ಯಾವಾಗ.
ಬಿಗ್ ಬಾಸ್ ಅಲ್ಲೂ ಕಪ್ಪು, IPL ಅಲ್ಲೂ.
ಹಾಂ.
IPL ಅಲ್ಲೂ ಕಪ್. ಎಲ್ಲ ಆಡಿಯನ್ಸ್ ಜಾಸ್ತಿ ಆಗುತ್ತೆ,
ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಇರ್ತದೆ.
TRPನೂ ಚೆನ್ನಾಗಿ ಓಡುತ್ತೆ.
ಉಪ್ಪಿ ಅವರು, ಉಪೇಂದ್ರ ಸರ್ ಅವರು ಬಿಗ್ ಬಾಸಲ್ಲಿ ಬಂದರೆ ತುಂಬ ಅಂದರೆ ತುಂಬ ವಿಷಯಗಳು ಜನಕ್ಕೆ ಈಸಿಯಾಗಿ ತಲುಪುತ್ತೆ ಸರ್. ಇವಾಗ ಅವ್ರು ಪ್ರಜಾಕೀಯ ಅಂತ ಪಕ್ಷ ಮಾಡಿದ್ದಾರೆ. ನೀವು ಒನ್ಸ್ ಅದು ಅವ್ರದ್ದು ಆನ್ಲೈನ್ ಪೋರ್ಟಲ್ಗೆ ಹೋಗಿ ಅವ್ರದ್ದು ಏನೇನು ಮ್ಯಾನಿಫೆಸ್ಟೋ ಇದೆ ಅದನ್ನೆಲ್ಲ ಒಂದು ಸರಿ ತೆಗೆದು ನೋಡಿ, ಎಷ್ಟು ಇನ್ ಡೀಟೇಲ್ ಆಗಿದೆ. ಬಟ್ ಆದರೆ ಅದು ಜನಕ್ಕೆ ತಲುಪ್ತಾ ಇಲ್ಲ. ಸೊ ಜನಕ್ಕೆ ತಲುಪುವಂಥ ಒಂದು ಪ್ಲ್ಯಾಟ್ಫಾರ್ಮು ಈ ಥರ ಅಂದರೆ ಮೇಯ್ನಾಗಿ ಮನೆಯಲ್ಲಿ ಲೇಡೀಸ್ ಜಾಸ್ತಿ ಮತ್ತು ಏಜ್ ಪರ್ಸನ್ಸು ಸ್ವಲ್ಪ ಜಾಸ್ತಿ TV ಮುಂದೆ ಇರ್ತಾರೆ. ಬಟ್ ನಮ್ಮಂಥ ಯೂತ್ಸು ಏನಷ್ಟು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸ್ ಬಿಟ್ಟರೆ ಇಲ್ಲ ಮೂವೀಸ್ ಬಿಟ್ಟರೆ ಯಾರೂ ಅಷ್ಟು TV ನೋಡ್ಕೊಂಡು ಕೂತ್ಕೊಳ್ಳೋದಿಲ್ಲ. ಸೊ ಅದಕ್ಕೆ ಹೋದಾಗ ಮನೆ ಮನೆಗೂ ತಲುಪ್ತಾರೆ, ವಿಷಯಗಳನ್ನ ತಲುಪಿಸ್ತಾರೆ ಅಂತ ಒಂದು ನಂಬಿಕೆ ಇದೆ. ಸೊ ಉಪೇಂದ್ರ ಅವರು ಬಿಗ್ ಬಾಸ್ ಹೋದರೆ ಚೆನ್ನಾಗಿರುತ್ತೆ ಸರ್.